Hi, hello friends, welcome back to Manasina marga channel. ಇಷ್ಟವಿಲ್ಲದ ಮದುವೆ ಭಾಗ 87. ಸರ್, ನಮ್ಮಿಂದ ಇನ್ನೇನಾದರೂ ತಪ್ಪಾಗಿದೆಯಾ ಎಂದು ಕೇಳಿದ ಜೀವ ಭುಜವನ್ನು ಬಳಸಿದ ತಾತ, ಹೌದು ಕಣಯ್ಯ, ಇಷ್ಟೊಂದು ಅದ್ಭುತವಾಗಿ ಅಡುಗೆ ಮಾಡೋ ಹುಡುಗಿಯನ್ನು ಅದೆಲ್ಲಿ ಹುಡುಕಿದೆ ಹೇಳು? ನಾನೊಂದು 20 ವರ್ಷ ಚಿಕ್ಕವನಾಗಿದ್ದರೆ ಇಲ್ಲಿಂದಲೇ ಇವಳನ್ನು ಕಿಡ್ನಾಪ್ ಮಾಡಿಕೊಂಡು ಹೋಗಿ ಮದುವೆ ಆಗ್ತಿದ್ದೆ ಎಂದವರ ಮಾತಿಗೆ ಜೀವ ಗೊಂದಲದಲ್ಲಿ ಅವರತ್ತ ನೋಡಿದರೆ ಉಳಿದವರೆಲ್ಲ ತಾತನ ಮಾತಿಗೆ ನಗುತ್ತಿದ್ದರು. ತನ್ನ ಹೆಂಡತಿಯತ್ತ ನೋಟ ಹರಿಸಿದಾಗ ಅವನನ್ನ ನೋಡಿ ಮೂತಿ ತಿರುವಿ ಸುಮ್ಮನೆ ನಿಂತಿದ್ದಳು. I am sorry young man. ಆಗ ಜೋರಾದ ಹಸಿವು ಬಾಯಿಗೆ ಬಂದಂತೆ ಮಾತನಾಡಿಸಿತು. ಆರ್ಮಿ ಬಿಟ್ಟರೂ ಅಲ್ಲಿ ಕಲಿತ ಶಿಸ್ತಿನ ಪಾಠ ನಮ್ಮನ್ನ ಬಿಟ್ಟು ಹೋಗೋಲ್ಲ. ಸರಿಯಾದ ಸಮಯಕ್ಕೆ ಊಟ ನಿದ್ದೆ ಮಾಡದಿದ್ದರೆ ಅದೇನೋ ಕಳ್ಕೊಂಡ ಹಾಗೆ. ಆಗ ಜೋರಾಗಿ ಹಸಿವಾಗಿತ್ತು. ಅಲ್ಲದೆ ಈ ಮುದುಕ ಮುದುಕಿ ಹೀಗೆ ಕಲ್ಗುಂಡಿನ ಹಾಗಿರೋದೇ ಒಂದಷ್ಟು ಮಾತ್ರೆಗಳಿಂದ. ಊಟದ ಜೊತೆಗೆ ಅದೆಲ್ಲ ಟೈಮ್ ಟು ಟೈಮ್ ತಗೊಳ್ಳದೇ ಇದ್ದರೆ ಎಲ್ಲಿ ಏನು ಹೆಚ್ಚು ಕಮ್ಮಿ ಆಗುತ್ತೋ ಅನ್ನೋ ಆತಂಕ ನಿನ್ನ ಹಾಗೂ ನಿನ್ನ ಸ್ಟಾಫ್ ಮೇಲೆ ಕೋಪಗೊಳ್ಳುವಂತೆ ಮಾಡಿತು. ಕ್ಷಮಿಸಪ್ಪ ನನ್ನನ್ನು ಅಂತ ಹೇಳಿ ಅವನ ಭುಜ ತಟ್ಟಿದರು. ಅಯ್ಯೋ ತಾತ, ನೀವ್ಯಾಕೆ ಕ್ಷಮೆ ಕೇಳ್ತೀರಿ? ನಮ್ಮಿಂದ ತಪ್ಪಾಗಿದೆ, ಹಾಗಾಗಿ ನಿಮಗೆ ಬೈಯೋ ಅಧಿಕಾರವಿದೆ. ನೀವೇನು ಫ್ರೀಯಾಗಿ ಇಲ್ಲಿಗೆ ಬಂದಿಲ್ಲ, ಇಂತಿಷ್ಟು ಅಂತ ಹಣ ಕಟ್ಟಿದ್ದೀರಿ, ಅದಕ್ಕೆ ತಕ್ಕನಾದ ಸರ್ವಿಸ್ ನಾವು ಕೊಡಲಿಲ್ಲ. ಸೊ ನೀವು ಕೋಪಗೊಂಡಿದ್ದಲ್ಲಿ ತಪ್ಪೇನಿಲ್ಲ ಬಿಡಿ ಎಂದವನ ಬೆನ್ನ ಮೇಲೆ ಲಘುವಾಗಿ ಬಾರಿಸಿದರೆ ಆರ್ಮಿಯವರ ಹೊಡೆತ ಜೋರಾಗಿಯೇ ಬಿದ್ದಿದ್ದರಿಂದ ನೋವಲ್ಲಿ ಮುಖ ಕಿವುಚಿದವನನ್ನು ನೋಡಿ ಅಂಜಲಿ ಬರುತ್ತಿರುವ ನಗುವನ್ನು ತಡೆಯಲು ಬಾಯಿಗೆ ಕೈ ಅಡ್ಡವಿಟ್ಟರೆ ಅವಳತ್ತಲೇ ನೋಡಿದವನ ಮೂಗು ಕೋಪದಲ್ಲಿ ಅರಳಿತ್ತು. ಜೀವ ಬಳಿ ಬಂದ ವಿನೀತ್ ತನ್ನ ಹಾಗೂ ಅಂಜಲಿಯ ಹಳೆ ಪರಿಚಯದ ಬಗ್ಗೆ ಹೇಳಿದಾಗ ಕಣ್ಣರಳಿಸಿ ಹೆಂಡತಿಯತ್ತ ನೋಡುತ್ತಾ, ಆಕೆನಾ ಆಗ 34 ಹಲ್ಲು ಬಿಟ್ಕೊಂಡು ಇವರೆಲ್ಲರ ಬಳಿ ಹರಟುತ್ತಿದ್ದದ್ದು ಅಂತ ಕಣ್ಸನ್ನೆಯಲ್ಲಿ ಕೇಳಿದರೆ ಈಗಲೂ ಅವನನ್ನೇ ನೋಡುತ್ತಾ ಮೂತಿ ತಿರುವಿದಳು. ಅವಳ ಕೋಪಕ್ಕೆ ಕಾರಣ ತಿಳಿದವನು ತುಟಿಯಂಚಲ್ಲಿ ನಕ್ಕು ಸುಮ್ಮನಾದನು. ಅವರ ಜೊತೆಗಿನ ಮಾತಿನಿಂದ ಅಂಜಲಿಗೆ ಇಲ್ಲಿಯವರೆಗೂ ತಾನು ಮೊದಲ ಬಾರಿಗೆ ತನ್ನ ಕರ್ತವ್ಯ ಪ್ರಜ್ಞೆ ಮರೆತುದರ ಬಗ್ಗೆ ಇದ್ದ ಬೇಸರ ಹಾಗೂ ತನ್ನಿಂದಾಗಿ ಗಿರಿಧಾಮಕ್ಕೆ ಬಂದ ಮೊದಲ ಕಳಂಕದ ಬಗ್ಗೆ ಇದ್ದ ನೋವೆಲ್ಲ ಕ್ಷಣದಲ್ಲಿ ಮಾಯವಾಗಿತ್ತು. ಇಬ್ಬರಿಗೂ ತಮ್ಮ ಕೆಲಸದ ನೆನಪಾದಾಗ ಅವರಲ್ಲಿ ಕೇಳಿ ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ ಅತ್ತ ಹೆಜ್ಜೆ ಹಾಕಿದರು. ಅಂಜಲಿ ಸಂಜೆ ತನ್ನ ಕೆಲಸ ಮುಗಿಸಿ ಪಾರ್ಕಿಂಗಲ್ಲಿದ್ದ ಗಂಡನ ಕಾರಿನ ಪಕ್ಕ ಹೋದ ನಿಮಿಷದಲ್ಲೇ ಅವನು ಕೂಡ ಬಂದು ಇಬ್ಬರೂ ಕಾರೇರಿ ಅಲ್ಲಿಂದ ಮನೆಯತ್ತ ಹೊರಟರು. ದಾರಿ ಮಧ್ಯ ವೈಫಿ, I am sorry ಎಂದವನತ್ತ ಆಶ್ಚರ್ಯದಲ್ಲಿ ನೋಡಿದರೆ, ಅದ್ಯಾಕೆ ಹಾಗೆ ನೋಡ್ತಾ ಇದ್ದೀಯಾ? ಆಗೇನೋ ಕೋಪದಲ್ಲಿ ಸ್ವಲ್ಪ ಜಾಸ್ತಿಯೇ ಬೈದೆ, ಅದಕ್ಕೆ ಸಾರಿ ಎಂದವನಿಂದ ನೋಟ ಕದಲಿಸದೆ, ಸಾರಿ ಕೇಳೋ ಅಗತ್ಯವಿಲ್ಲ ಜೀವ, ಯಾಕಂದ್ರೆ ನನ್ನ ತಪ್ಪಿತ್ತು. ನೀನು ಬೈದಿದ್ದಕ್ಕೆ ಬೇಜಾರಾಗಿಲ್ಲ. ಗಿರಿಧಾಮ ಬಿಟ್ಟೋಗು ಅಂತ ಹೇಳಿದ್ಯಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಕೋಪ ಬಂದಿದೆ. ಅಲ್ಲ, ನೀನು ಯಾವನು ಗಿರಿಧಾಮ ಬಿಟ್ಟೋಗು ಅಂತ ಹೇಳೋಕೆ? ನಿನಗಿಂತ ಮೊದಲು ಗಿರಿಧಾಮಕ್ಕೆ ಬಂದವಳು ನಾನು. ಸೊ ನೀನು ಹೇಳಿದ ಕೂಡಲೇ ಹೋಗಬೇಕಾ ಅಂತ ಕ್ಷಣದಲ್ಲಿ ಕೋಪದಿಂದ ಕೆಂಪಾದ ಅವಳ ಮೂತಿಯನ್ನು ನೋಡುತ್ತಾ, ಓಹೋ ಮೇಡಮ್ ಅವರು ನಾನು ಹೇಳಿದರೆ ಗಿರಿಧಾಮ ಬಿಟ್ಟೋಗಲ್ಲ ಅಂದಮೇಲೆ ಈ ಪಾಟಿ ಕೋಪ ಬಂದಿರೋ ಹಾಗೆ ನಾಟಕ ಮಾಡೋದು ಯಾಕೋ ಅಂದಾಗ, ಕೋಪ ನೀನು ಗಿರಿಧಾಮ ಬಿಟ್ಟೋಗು ಅಂದಂಗೆ ನಾಳೆ ಒಂದು ದಿನ ನನ್ನ ಬಿಟ್ಟೋಗು ಅಂದರೆ ಎಂದ ಅವಳ ಮಾತು ಕೇಳಿದವ ಆಶ್ಚರ್ಯದಲ್ಲಿ ನಸುನಗುತ್ತಾ ಅವಳತ್ತ ನೋಡಿ, ಅಂತಹ ದಿನ ಬರೋಲ್ಲ, ನಾನು ಹಾಗೆಲ್ಲ ಹೇಳಲ್ಲ ಬಿಡು. ಒಂದು ವೇಳೆ ಹೇಳಿದೆ ಅಂತಿಟ್ಕೋ ಏನು ಮಾಡ್ತೀಯಾ ಅಂತ ಕುತೂಹಲದಲ್ಲಿ ಕೇಳಿದರೆ, ಹೋಗು ಅಂದಮೇಲೆ ಹೋಗ್ತಿರೋದೆ, ಅತ್ತು ಕರೆದು ನಿನ್ನ ಜೊತೆಗಿರ್ತೀನಿ, ಹೋಗಲ್ಲ ಅನ್ನೋಕೆ ನನಗೇನು ಮಾನ ಮರ್ಯಾದೆ ಇಲ್ವಾ ಅಂತ ಸಿಟ್ಟಲ್ಲಿ ಹೇಳಿದವಳ ಕೈಯಲ್ಲಿ ಅವಳ ಮೊಬೈಲ್ ಕವರ್ ಸಿಕ್ಕಿ ನಲುಗುತ್ತಿತ್ತು. ಭಾರಿ ಇದ್ದೀಯ ಕಣೆ ನೀನು, ನಿನ್ನನ್ನು ಮದುವೆ ಆಗಿ 6 ತಿಂಗಳಾಯಿತು, ಗಂಡ ಹೆಂಡತಿಯಾಗಿ ಸಂಸಾರ ಶುರು ಮಾಡಿ ಮಕ್ಕಳು ಮರಿ ಮಾಡ್ಕೊಳ್ಳೋಣ ಅಂದರೆ I need time ಅಂತೀಯ. ಅದೇ ಈಗ ನನ್ನ ಬಿಟ್ಟೋಗು ಅಂದರೆ ಒಂದು ಸೆಕೆಂಡಲ್ಲಿ ಬಿಟ್ಟೋಗೋಕೆ ತಯಾರಾಗಿದ್ದೀಯಾ ಅಲ್ವಾ ಎಂದ ಕೂಡಲೇ ಇನ್ನೇನು 5 ನಿಮಿಷದಲ್ಲಿ ಮನೆ ಸೇರುತ್ತೇವೆ, ಅಲ್ಲೇ ಮಾತಾಡೋಣ ಎಂದುಕೊಂಡ ಅಂಜಲಿ ಸುಮ್ಮನಾದರೆ, ಮಾತಾಡೆ, ಏನಾಯಿತು, ಬಾಯಿ ಬಿದ್ದೋಯ್ತಾ ಅಂದ. ಯಾಕೋ ಅವಳು ತನ್ನಿಂದ ದೂರ ಹೋಗುತ್ತೇನೆ ಎಂದಿದ್ದು ಅವನಿಂದ ಅರಗಿಸಿಕೊಳ್ಳಲಾಗದೆ ಸಿಡಿಸಿಡಿಯಲ್ಲೇ ಕಾರನ್ನು ವೇಗವಾಗಿ ಚಲಾಯಿಸುತ್ತಾ ಮನೆ ಸೇರಿದನು. ಇಬ್ಬರು ಒಳಬಂದಾಗ ಇಷ್ಟು ದಿನ ಒಬ್ಬರಿಗೊಬ್ಬರು ರೇಗಿಸಿಕೊಂಡು ನಗುತ್ತಾ ಒಳ ಬರುತ್ತಿರುವವರನ್ನು ನೋಡಿದ್ದ ಗಂಗಾಧರ್ ಈ ದಿನ ಇಬ್ಬರು ಉತ್ತರ ದಕ್ಷಿಣಕ್ಕೆ ಮುಖ ಮಾಡಿಕೊಂಡು ಒಳಬಂದವರನ್ನ ಗಮನಿಸಿ, ಜೀವ ಜೈ ಕಾಲ್ ಮಾಡಿದ್ದ, ರೆಸಾರ್ಟಲ್ಲಿ ಊಟದ ಬಗ್ಗೆ ಏನೋ ಗಲಾಟೆ ಆಯ್ತಂತೆ ಅಂತ ಆಗಲೇ ಸೊಸೆಯಿಂದ ಆದ ತಪ್ಪಿನ ಜೊತೆ ಎಲ್ಲ ವಿಷಯ ತಿಳಿದಿದ್ದರೂ ಮಗ ಏನು ಹೇಳುತ್ತಾನೆ ಎನ್ನುವ ಕುತೂಹಲದಲ್ಲಿ ಕೇಳಿದರೆ, ಎಲ್ಲ ಆಗಿದ್ದು ಈ ನಿಮ್ಮ ಮುದ್ದು ಸೊಸೆ ನಿಮ್ಮ ಅಂಜುನಿಂದ. ಕೋಣ ಬೆಳೆದ ಹಾಗೆ ಬೆಳೆದಿದ್ದಾಳೆ. ನೀವೆಲ್ಲ ಅಂಜು ಅಂಜು ಅಂದ್ಕೊಂಡು ತಲೆ ಮೇಲೆ ಕೂರಿಸ್ಕೊಂಡಿದ್ದಕ್ಕೆ ಮೇಡಮ್ ಅವರು ಇವತ್ತು ತನ್ನೆಲ್ಲ ಕೆಲಸ ಜವಾಬ್ದಾರಿ ಮರೆತು ಫ್ರೆಂಡ್ ಜೊತೆ ಫೋನಲ್ಲಿ ಬಿಂದಾಸಾಗಿ ಹರಟೆ ಹೊಡಿತಾ ಇದ್ರು. ಇವಳಿಂದಾಗಿ ಆ ಮಿಲಿಟರಿ ತಾತನ ವೆರೈಟಿ ಬೈಗುಳ ಕೇಳಿ 7 ಲೋಕದ ದರ್ಶನವಾಯಿತು ನನಗೆ ಅಂತ ಅಸಮಾಧಾನದಲ್ಲಿ ಹೇಳಿದವನ ಮಾತಿಗೆ ಅಂಜಲಿ ಕಿಸಕ್ಕನೆ ನಕ್ಕರೆ ಗಂಗಾಧರ್ ನಗು ಬಂದರೂ ತಡೆದುಕೊಂಡು ಕುಳಿತಿದ್ದರು. ನೋಡಿ ಡ್ಯಾಡ್, ಇಷ್ಟೊಂದು ಸೀರಿಯಸ್ ವಿಷಯ ಹೇಳ್ತಿದ್ರು ಅದೇಗೆ ಕೋತಿ ಹಾಗೆ ನಗ್ತಿದ್ದಾಳೆ ಅಂತ. ಅವಳ ನಗು ನೋಡಿ ಇನ್ನಷ್ಟು ಕೋಪಗೊಂಡವನು, ಹೋ ಹಲೋ ಸರ್, ನನ್ನಿಂದ ತಪ್ಪಾಗಿದ್ರೂ ನಾನೆಲ್ಲ ಸರಿ ಮಾಡಿದ್ದೀನಿ ಮಾವ ಎಂದು ನಡೆದ ಎಲ್ಲವನ್ನ ಹೇಳಿ, ನಾನು ಬೇಕಂತ ನನ್ನ ಕರ್ತವ್ಯ ಮರೀಲಿಲ್ಲ. ನನ್ನ ಕನಸಿನ ಬಗ್ಗೆ ನಿಮಗೆ ಗೊತ್ತೇ ಇದೆ. ಆ ಕನಸನ್ನು ಚರಣ್ ನನಸು ಮಾಡ್ತಾ ಇದ್ದಾನೆ. ಸೊ ನನ್ನ ಸಿಗ್ನೇಚರ್ ಡಿಶ್ ಒಂದರ ರೆಸಿಪಿ ಅವನಿಗೆ ಮರೆತು ಹೋಗಿತ್ತು. ಒಮ್ಮೆ ಡೀಟೇಲ್ಸ್ಗಾಗಿ ಹೇಳಿದ ಮೇಲೂ ಆ ಡಿಶ್ ಸರಿಯಾಗಿ ಬಂದಿಲ್ಲ ಅಂದ. ಸೊ ಅದರ ಬಗ್ಗೆ ಹೇಳುತ್ತಾ ಅವನತ್ರ ಕುಕ್ ಮಾಡಿಸುತ್ತಿದ್ದೆ. ಬಹುಶಃ ನನ್ನ ಕನಸಿಗೆ ನಾನು ಕೊಡುವ ಇಂಪಾರ್ಟೆನ್ಸ್ ಇಂದ ಆ ಕ್ಷಣ ವಾಸ್ತವ ಮರೆತೇ ಹೊರತು ಬೇರೆ ಯಾವ ಕಾರಣವೂ ಇಲ್ಲ. I am sorry ಮಾವ ಎಂದವಳ ಕಡೆ ನೋಡಿ ನಸು ನಕ್ಕ ಗಂಗಾಧರ್, it's okay ಕಣಮ್ಮ, ನೀವು ಬರುವ 5 ನಿಮಿಷ ಮೊದಲು ಜೈ ಕಾಲ್ ಮಾಡಿ ಇದೆಲ್ಲ ಹೇಳಿದ. ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ ಆ ಫ್ಯಾಮಿಲಿ ಆಗಲೇ ರೂಮ್ ಬಾಯ್ ಜೀವ ಹಾಗೂ ಎಲ್ಲರಲ್ಲೂ ಕ್ಷಮೆ ಕೇಳಿದ್ದಾರಂತೆ. ಸೊ it's okay, ಇನ್ಮೇಲೆ ಈ ರೀತಿಯ ತಪ್ಪಾಗದಂತೆ ಎಚ್ಚರವಿರಲಿ. ಯಾಕಂದ್ರೆ ಎಲ್ಲ ಗೆಸ್ಟ್ ತಾತನ ಹಾಗಿರೋಲ್ಲ. ಹೋಗಿ ಫ್ರೆಶ್ ಆಗಿ ಬನ್ನಿ ಎಂದು ಜಾನಿಯನ್ನ ಕರೆದು ಗಾರ್ಡನ್ನತ್ತ ನಡೆದರು. ಕೋಣೆ ಸೇರಿದ ಜೀವ ಅಲ್ಲಿಂದ ಸೋಫಾ ಮೇಲೆ ಮೈಚೆಲ್ಲಿ ಮೊಬೈಲ್ ನೋಡುತ್ತಿದ್ದರೆ ಬಟ್ಟೆ ಹಿಡಿದು ವಾಶ್ ರೂಮಿನತ್ತ ಹೆಜ್ಜೆ ಇಟ್ಟ ಅಂಜಲಿ ಅವನನ್ನು ನೋಡಿ, ಅದೆಷ್ಟು ಸಲ ಹೇಳಬೇಕು ನಿನಗೆ, ಹೊರಗಡೆಯಿಂದ ಮನೆಗೆ ಬಂದವನು ಫ್ರೆಶ್ ಆಗಿ ಆ ಸೋಫಾ ಬೆಡ್ ಮೇಲೆ ಬಿತ್ಕೋಬೇಕು. ಇಲ್ಲ ಅಂದರೆ ನಿನ್ನ ಮೈಯಲ್ಲಿದ್ದ ಗಲೀಜೆಲ್ಲ ಅದಕ್ಕೆ ತಾಗುತ್ತೆ ಅಂತ ಎಂದವಳತ್ತ ಒಂದೆರಡು ಕ್ಷಣ ಕೆಕ್ಕರಿಸಿಕೊಂಡು ನೋಡಿದವನು ಸರಿಯಾಗಿ ಕುಳಿತು ಸೋಫಾದ ಆಚೀಚೆಯೆಲ್ಲ ಗಮನಿಸಿ, ಹಲೋ ಕೋಣನ ಹಾಗಿರುವ ಅಂಜು ಮೇಡಮ್ ಎಂದ ಕೂಡಲೇ ಅವನತ್ತ ದಾಪುಗಾಲಿಡುತ್ತಾ ಬಂದ ಅಂಜಲಿ, ಇನ್ನೊಮ್ಮೆ ನೀನು ಕೋಣ ಅಂದರೆ ಅಂದಳು. ಅಂತೀನಿ ಕಣೆ, ಅಂಜು ಅಲ್ಲ ನೀನು, ಕೋಣ ಕೋಣ ಎಂದ ಕೂಡಲೇ ಕೈಯಲ್ಲಿದ್ದ ಬಟ್ಟೆಯನ್ನು ನೆಲಕ್ಕೆಸೆದು ಎರಡು ಕೈಯನ್ನು ಅವನ ಕುತ್ತಿಗೆಯ ಬಳಿ ಕೊಂಡೊಯ್ದಾಗ, ತೂ ದೂರ ಹೋಗೆ, ನಿನ್ನ ಮೈಯಿಂದ ಬರೀ ಮಸಾಲೆ, ಎಗ್, ಫಿಶ್, ಚಿಕನ್ ಎಲ್ಲ ಮಿಕ್ಸ್ ಆಗಿ ಮಾರ್ಕೆಟಿಗೆ ಹೋದರೆ ಗಬ್ಬು ಸ್ಮೆಲ್ ಬರುತ್ತಲ್ಲ ಆ ರೀತಿ ಬರ್ತಿದೆ. ಅಂಥದ್ರಲ್ಲಿ ನಾನು ಗಲೀಜಂತೆ. ನನ್ನಿಂದ ರೂಮೆಲ್ಲ ಗಲೀಜಾಗಲು ನಾನೇನು ದಿನಪೂರ್ತಿ ಬಿಸಿಲಲ್ಲಿ ನಿಂತು ಬೆವರು ಸುರಿಸಿ ಕೆಲಸ ಮಾಡೋಲ್ಲ. ಫೇಮಸ್ ರೆಸಾರ್ಟ್ ಗಿರಿಧಾಮದ ಓನರ್ ಕಣಮ್ಮ. ನನ್ನ ವರ್ಕ್ ಏನಿದ್ದರೂ AC ರೂಮಲ್ಲಿ. ಅಲ್ಲಿ ಕೆಲಸ ಮುಗಿಸಿ ಬರೋದು ಕೂಡ AC ಕಾರಲ್ಲಿ. ಬೆಳಿಗ್ಗೆ ಹಾಕಿದ್ದ ಪರ್ಫ್ಯೂಮ್ ಇನ್ನೂ ಘಮ್ ಅಂತ ಸ್ಮೆಲ್ ಬರ್ತಿದೆ ನೋಡು ಅಂತ ಹಾಕಿದ್ದ ಶರ್ಟಿನ ಒಂದೆರಡು ಬಟನ್ ಬಿಚ್ಚಿ ಅವಳ ಮೂಗಿನ ಪಕ್ಕ ಶರ್ಟ್ ಹಿಡಿದರೆ ಯಾವುದೇ ಪ್ರತಿಕ್ರಿಯೆ ತೋರದೆ ತನ್ನನ್ನೇ ಕೆಕ್ಕರಿಸಿಕೊಂಡು ನೋಡುತ್ತಿರುವುದನ್ನು ಗಮನಿಸಿ, ಈ ನಾಗವಲ್ಲಿ ಲುಕ್ ಯಾಕೋ ಅಂತ ವ್ಯಂಗ್ಯವಾಗಿ ನಗುತ್ತಾ ಕೇಳಿದರೆ ಅವನ ಶರ್ಟ್ ಕಾಲರನ್ನು ಹಿಡಿದು ತನ್ನತ್ತ ಎಳೆದುಕೊಂಡವಳು, ನಾನು ಹೀಗೆ ಗಬ್ಬು ನಾರಿಕೊಂಡು ಅಡುಗೆ ಮಾಡಿ ಆಗ್ತಿರೋದಕ್ಕೆ ನಿಮ್ಮ ಗಿರಿಧಾಮ ಫೇಮಸ್ ಆಗ್ತಿರೋದು, ನೆನಪಿರಲಿ ಎಂದು ಗಂಭೀರವಾಗಿ ಹೇಳುತ್ತಾ ಅವನನ್ನು ತಳ್ಳಿ ಪುನಃ ಅವನತ್ತ ನಡೆದು ಅವನನ್ನು ಗಟ್ಟಿಯಾಗಿ ಹಿಡಿದು ಅವನ ಮೈಗೆ ತನ್ನ ಮೈ ಉಜ್ಜುತ್ತಾ, ನನ್ನ ಮೈಯಿಂದ ಎಗ್, ಚಿಕನ್, ಫಿಶ್ ಸ್ಮೆಲ್ ಬರ್ತಿದೆಯಾ? ಇದರೆಲ್ಲದರ ವೆರೈಟಿ ವೆರೈಟಿ ಡಿಶ್ ಮಾಡಿ ಹಾಕಿದ್ರೆ ನಾಯಿ ಪ್ಲೇಟ್ ನೆಕ್ಕಿ ತಿನ್ನುತ್ತಲ್ಲ ಹಾಗೆ ತಿಂತೀಯ. ಈಗ ಗಬ್ಬು ಸ್ಮೆಲ್ ಬರ್ತಿದ್ದೀನಾ? ಇನ್ನೊಮ್ಮೆ ವೈಫಿ ನನಗದು ಮಾಡಿಕೊಡು ಅಂತ ಬಾ, ಇದೆ ನಿನಗೆ ಹಬ್ಬ ಅಂತ ಹೇಳುವಾಗಲೂ ಅವನ ಮೈಗೆ ಜೋರಾಗಿ ಉಜ್ಜಿ, ಈಗ ನಿನ್ನ ಶರ್ಟ್ ಮೂಸಿ ನೋಡೋ, ನಿನ್ನ ಆ ಡಬ್ಬ ಪರ್ಫ್ಯೂಮ್ ಸ್ಮೆಲ್ ಹೋಗಿ ನನ್ನ ಹಾಗೆ ಗಬ್ಬು ನಾರ್ತಾ ಇರ್ಬೋದು ಎನ್ನುತ್ತಾ ಅವನನ್ನು ತನ್ನಿಂದ ದೂರ ತಳ್ಳಲು ಹೋದರೆ ಅವಳನ್ನು ಬಲವಾಗಿ ಬಳಸಿದವನು, ವೈಫಿ ನನ್ನಿಂದ ಅದ್ಯಾವ ಸ್ಮೆಲ್ ಬರ್ತಿದೆಯೋ ಗೊತ್ತಿಲ್ಲ, ಆದರೆ ನಿನ್ನ ಟಚಿಂಗಿಂದ ನನ್ನ ಬಾಡಿಯಲ್ಲಿರೋ ಎಲ್ಲ ಪಾರ್ಟ್ಸ್ ಡಿಜೆಗೆ ಡ್ಯಾನ್ಸ್ ಮಾಡಿದಂಗೆ ಆಡ್ತಿವೆ. ಅಲ್ಲ ಅಲ್ಲ ವೈಫಿ, ಬೈಯೋದಾದರೆ ಬೈಯೋ ಸ್ಟೈಲಲ್ಲಿ ಬೈಬೇಕು, ಅದು ಬಿಟ್ಟು ಹೀಗೆಲ್ಲ
ರೊಮ್ಯಾನ್ಸ್ ಮಾಡಿ ಬೈದ್ರೆ ಅಂದ. ಅವಳು ತನ್ನ ಮೈಗೆ ಉಜ್ಜಿದ ಹಾಗೆ ತಾನು ಮಾಡಿದ ಕ್ಷಣವೇ ಅವಳ ಉಸಿರಾಟದಲ್ಲಿ ಏರುಪೇರಾಗಿತ್ತು. ಗಟ್ಟಿಯಾಗಿ ಕಣ್ಮುಚ್ಚಿದವಳಿಗೆ ತಾನು ಮಾಡಿದ ಅವಾಂತರ ನೆನಪಾದಾಗ ಎದೆಬಡಿತ ಹೆಚ್ಚುವುದರ ಜೊತೆ ಅವಳ ಮೈಮನ ನವಿರಾಗಿ ಕಂಪಿಸುತ್ತಿತ್ತು. ಅವಳನ್ನೇ ದಿಟ್ಟಿಸುತ್ತಿದ್ದವನು ಮೊಗದ ತೀರ ಸನಿಹ ಬಾಗಿ, ವೈಫಿ ಜಗಳ ಮಾಡ್ತಿದ್ದ ಗಂಡನ್ನ ಡೈರೆಕ್ಟ್ ರೊಮ್ಯಾಂಟಿಕ್ ಮೂಡಿಗೆ ಕರ್ಕೊಂಡು ಹೋಗಿ ಹೀಗೆ ಗೊಂಬೆಯ ಹಾಗೆ ನಿಂತ್ರೆ ಈ ಪಾಪದ ಗಂಡನ ಪಾಡೇನು? ನೀನು ಶುರು ಮಾಡಿದ್ದನ್ನ ನಾನು ಮುಂದುವರೆಸಲಾ ಎನ್ನುವಾಗ ಅವನ ಅಧರಗಳು ಅವಳಧರಗಳನ್ನು ತುಸುವೆ ಸೋಕಿ ದೂರ ಸರಿದಿತ್ತು. ತಕ್ಷಣ ಅವನನ್ನು ತಳ್ಳಿ ಕೆಳಗಡೆ ಬಿದ್ದಿದ್ದ ಬಟ್ಟೆ ಹಿಡಿದು ವಾಶ್ ರೂಮಿನೊಳಗಡೆ ಓಡಿದರೆ, ವೈಫಿ ನೀನು ಹೀಗೆ ಮಾಡ್ತಿದ್ರೆ ನಾವು ಮುದುಕರಾದರೂ ನಮಗೆ ಮಕ್ಕಳಾಗೋದು ಡೌಟ್. ಅಲ್ಲ, ಜಗಳ ಮಾಡಿ ಪ್ಯಾಚಪ್ ಕೂಡ ಮಾಡ್ಕೊಂಡ್ವಿ, ಆ ಖುಷಿಗೆ ಏನಾದರೂ ಬೇಡ್ವಾ? ಅಟ್ಲೀಸ್ಟ್ ನಾವು ಮುದುಕರಾದಾಗ ಕೂತು ನಮ್ಮ ಸ್ಟೋರಿಯನ್ನು ನೆನಪಿಸಿಕೊಳ್ಳೋವಾಗ, ವೈಫಿ ಅಂದು ನೀನು ಅಡಿಗೆ ಮಾಡಿಲ್ಲ ಅಂತ ಗಲಾಟೆ ಮಾಡಿಕೊಂಡು ಆಮೇಲೆ ಮುದ್ದು ಮಾಡ್ತಾ ಆ ನಮ್ಮ ಗಲಾಟೆಗೆ the end ಕೊಟ್ಟಿದ್ವಿ ಅಂತ ಹೇಳೋವಾಗ ಈ ಮೂಮೆಂಟ್ ಎಲ್ಲ ನೆನಪಾದರೆ ಅದೆಷ್ಟು ಖುಷಿಯಾಗುತ್ತೆ. ಬಟ್ ನನ್ನ ಬ್ಯಾಡ್ ಲಕ್, ನಮ್ಮ ಮದುವೆ ಆದರೂ ನನ್ನ ಹೆಂಡತಿಗೆ ನನ್ನ ಗಂಡ ಅಂತ ಒಪ್ಕೊಳ್ಳೋಕ್ಕೂ ಟೈಮ್ ಬೇಕಂತೆ ಅನ್ನುತ್ತಾ ವಾಶ್ರೂಮ್ ಬಾಗಿಲ ಬಳಿಯೇ ನಿಂತು ಜೋರಾಗಿ ಹೇಳಿದರೆ ಅವನ ಮಾತಿಗೆ ಕಿವಿಯಾದವಳ ಮೊಗದಲ್ಲಿ ನಗುವಿತ್ತು. ನನ್ನ ಕರ್ಮ ಅಲ್ಲ, ವಯಸ್ಸಲ್ಲಿ ನನಗಿಂತ ದೊಡ್ಡೋಳು, ಅವಳ ಫೀಲಿಂಗ್ಸ್ ಬಗ್ಗೆ ಕಂಜೂಸ್ ಆಗಿದ್ರೆ ಸಾಯ್ಲಿ, ಅಟ್ಲೀಸ್ಟ್ ನನ್ನ ಫೀಲಿಂಗ್ಸ್ ಅವಳಿಗೆ ಅರ್ಥ ಆಗೋಲ್ವಾ? ಕೆಲವೊಮ್ಮೆ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಓಪನ್ ಆಗಿ ಅವಳ ಜೊತೆ ಫ್ಲರ್ಟ್ ಮಾಡ್ತೀನಿ. ಅಲ್ಲದೆ ನಮ್ಮಿಬ್ಬರ ನಡುವೆ ಚಿಕ್ಕ ಪುಟ್ಟ ರೊಮ್ಯಾನ್ಸ್ ಕೂಡ ಆಗ್ತಿರುತ್ತೆ. ವೆಯ್ಟ್, ನಾವಿಬ್ಬರು ಕ್ಲೋಸ್ ಆದಾಗೆಲ್ಲ ಅವಳು ಕೂಡ ನನಗೆ ರೆಸ್ಪಾನ್ಸ್ ಮಾಡ್ತಾಳೆ. ಕಿಸ್ ಮಾಡಿದಾಗಲೂ she kiss me back. God, ಇವಳಿಗೆ ನನ್ನ ಬಗ್ಗೆ ಇನ್ನೇನು ಅರ್ಥ ಮಾಡ್ಕೊಳ್ಳೋಕೆ ಟೈಮ್ ಬೇಕು? ಹೋ ಗಾಡ್ ಅಂತ ಗೊಣಗುತ್ತಿದ್ದವನಿಗೆ ಯಾಕೋ ತನ್ನ ಜೊತೆ ಸಂಸಾರ ಶುರು ಮಾಡಲು ಅವಳು ಸಮಯ ಕೇಳಿದಾಗಿನಿಂದ ಅರಿಯದ ಅಸಮಾಧಾನವೊಂದು ಅವನನ್ನು ಆವರಿಸಿತ್ತು.
ಅವನಾಡಿದ ಮಾತುಗಳ ಬಗ್ಗೆ ಯೋಚಿಸುತ್ತಾ ಸ್ನಾನ ಮುಗಿಸಿ ಹೊರಬಂದರೆ ಸೋಫಾದಲ್ಲಿ ಹಣೆ ಮೇಲೆ ಕೈಯಿಟ್ಟು ಮಲಗಿದವನನ್ನ ನೋಡಿ ಅವನತ್ತ ನಡೆದು, ಆಮೇಲೆ ಯೋಚನೆ ಮಾಡು, ಈಗ ಸ್ನಾನ ಮುಗಿಸಿ ಬಾ ಎಂದವಳ ಮಾತಿಗೆ ಹಣೆಯಿಂದ ಕೈ ಸರಿಸಿ ಅವಳನ್ನ ಕೆಕ್ಕರಿಸಿ ನೋಡುತ್ತಾ ಎದ್ದವನು ಟವಲ್ ಹಿಡಿದು ಬಾತ್ ರೂಮಿನೊಳಗಡೆ ಹೋದರೆ ಕೂದಲು ಒರೆಸುತ್ತಾ ಬಾಲ್ಕನಿಯತ್ತ ನಡೆದವಳಿಗೆ ಪ್ರತಿದಿನ ಕರೆ ಮಾಡಿದಾಗ ತಾಯಿ ಕಲ್ಯಾಣಿ ಹೇಳುವ ಮಾತುಗಳು ನೆನಪಾಗಿದ್ದವು. ಅಂಜು, ಮದುವೆ ಆಗಿ 6 ತಿಂಗಳು ಆದರೂ ನೀವು ಸಂಸಾರ ಶುರು ಮಾಡಿಲ್ಲ ಅಂದರೆ ನಿಮ್ಮಿಬ್ಬರ ನಡುವೆ ಎಲ್ಲ ಸರಿ ಇದೆ ತಾನೇ ಅಂತ ಆಗಾಗ ಕೇಳುತ್ತಿದ್ದ ತಾಯಿಯ ಪ್ರಶ್ನೆಗೆ ಬೇಸತ್ತು ಒಂದು ದಿನ ಜೀವ ಹಾಗೂ ತನ್ನ ಮೊದಲ ಭೇಟಿಯಿಂದ ಹಿಡಿದು ತಮ್ಮಿಬ್ಬರ ನಡುವಿನ ಜಗಳ, ವೈಮನಸ್ಸು ಹಾಗೂ ಈಗಿನ ಎಲ್ಲ ವಿಷಯ ಅವರಲ್ಲಿ ಹೇಳಿದಾಗ ಅವರು ಬೆರಗಾಗುವುದು ಬಿಟ್ಟು ಜೋರಾಗಿ ನಗಲು ಶುರು ಮಾಡಿದಾಗಲೇ, ದಡ್ಡಿ, ಫಸ್ಟ್ ಮೀಟಲ್ಲಿ ಅನ್ನು ನಿನಗೆ ಲವ್ ಪ್ರಪೋಸ್ ಮಾಡಿ ಒಂದು ವೇಳೆ ನೀನು ಅವನನ್ನು ಒಪ್ಪಿ ಮದುವೆ ಆಗಿ ಆಮೇಲೆ ಈ ಜಗಳ ಎಲ್ಲ ಆಗ್ತಿದ್ರೆ ಆಗ ನಿಮ್ಮಿಬ್ಬರ ಗಂಡ ಹೆಂಡತಿ ಸಂಬಂಧ ಉಳಿಯುತ್ತಿರಲಿಲ್ಲ. ಆದರೆ ಇಲ್ಲಿ ಮದುವೆ ಮೊದಲೇ ಜೀವಮಾನಕ್ಕೆ ಸಾಕಾಗುವಷ್ಟು ಇಬ್ಬರು ಜಗಳ ಮಾಡಿ ಬಡಿದಾಡಿಕೊಂಡಿದ್ದೀರಿ. ಆ ಜಗಳದಲ್ಲಿ ಇಬ್ಬರ ಇಷ್ಟ ಕಷ್ಟ ಏನೇನು ಎಲ್ಲವೂ ಇಬ್ಬರಿಗೂ ಗೊತ್ತಾಗ್ತಿದೆ. ಇದೆಲ್ಲ ಗೊತ್ತಿಲ್ಲದ ನಾವು ನಿಮ್ಮಿಬ್ಬರ ಮದುವೆ ಮಾಡಿದರೆ ನಮ್ಮ ಖುಷಿಗಾಗಿ ಈಗ ಇಬ್ಬರು ಫ್ರೆಂಡ್ಸ್ ಆಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಿ. ಆದರೆ ನಿಜ ವಿಷಯ ಒಬ್ಬರು ಇನ್ನೊಬ್ಬರ ಬೇಕು ಬೇಡ ಎಲ್ಲವನ್ನ ಅಕ್ಸೆಪ್ಟ್ ಮಾಡಿ ಆಗಲೇ ನಿಮ್ಮ ಮದುವೆಯನ್ನು ಒಪ್ಪಿಕೊಂಡಾಗಿದೆ. ಜೀವ ಈ ಸಂಬಂಧದಲ್ಲಿ ಮುಂದುವರಿಯೋಕೆ ತಯಾರಾಗಿದ್ದಾನೆ. ಆದರೆ ನಿಂಗೇನೆ ಬಂದಿರೋದು ದೊಡ್ಡ ರೋಗ? ಗಂಡನ ಮಾತು ಕೇಳಿಕೊಂಡು ಅವನಿಷ್ಟಕ್ಕೆ ತಕ್ಕಂತೆ ಇರೋದು ಬಿಟ್ಟು ಇನ್ನೂ ಟೈಮ್ ಬೇಕು ಅಂತಿದ್ದೀಯಾ? ಅಂಜು, ಗಂಡ ಹೆಂಡತಿ ಸಂಬಂಧ ತುಂಬ ಸೂಕ್ಷ್ಮವಾದದ್ದು ಕಣೆ. ತನು ಮನ ಎರಡು ಬೆರೆತರೆ ಮಾತ್ರ ಆ ಸಂಬಂಧಕ್ಕೆ ಒಂದು ಅರ್ಥ ಸಿಗೋದು. ಇಬ್ಬರು ತಮ್ಮೆಲ್ಲ ಸರ್ವಸ್ವವನ್ನು ಕಾಯ ವಾಚ ಮನಸ ಒಬ್ಬರಿಗೊಬ್ಬರು ಅರ್ಪಿಸಿದ ಮೇಲೆಯೇ ಇಬ್ಬರ ನಡುವೆ ಒಂದು ಭದ್ರವಾದ ಪ್ರೀತಿ ನಂಬಿಕೆಯ ಕೊಂಡಿ ಹುಟ್ಟಿಕೊಳ್ಳೋದು. ಅಂಜು, ಈ ಸಮಯ ಅನ್ನೋದು ನಾಳೆಯೂ ಹೀಗೆಯೇ ಇರೋಲ್ಲ. ಮದುವೆ ಆಗಿ 6 ತಿಂಗಳು ಕಳೆದರೂ ಜೀವ ನಿನ್ನಿಂದ ಒಂದು ಅಂತರ ಕಾಯ್ದುಕೊಂಡಿದ್ದಾನೆ ಅಂದರೆ ಅದು ಅವನು ನಿನಗೆ ಕೊಟ್ಟಿರುವ ಗೌರವ. ಅವನ ಈ ನಡೆಯನ್ನು ಕೇವಲವಾಗಿ ಪರಿಗಣಿಸಿ ಅವನಿಂದ ಇನ್ನಷ್ಟು ದೂರ ಆಗಬೇಡ. ಆದಷ್ಟು ಬೇಗ ನಿನ್ನೆಲ್ಲ ಓವರ್ ಥಿಂಕನ್ನು ಮೂಲೆಗೆಸೆದು ಸಂಸಾರ ಶುರು ಮಾಡು ಎಂದು ಅದೆಷ್ಟೋ ಬಾರಿ ಹೇಳಿದ್ದರು. ಇತ್ತೀಚೆಗೆ ಪದೇ ಪದೇ ಅವರಾಡುವ ಈ ಮಾತಿನಿಂದ ಜೀವ ಬಳಿ ಒಮ್ಮೆ ಈ ವಿಷಯದ ಬಗ್ಗೆ ಆದಷ್ಟು ಬೇಗ ಮಾತನಾಡಬೇಕೆಂದು ಯೋಚಿಸುತ್ತಾ ನಿಂತವಳಿಗೆ, ಮೇಡಮ್ ತುಂಬ ಡೀಪ್ ಥಿಂಕಿಂಗಲ್ಲಿದ್ದೀರಾ? ಯಾರ ಬಗ್ಗೆ ಅಷ್ಟೊಂದು ಯೋಚನೆ? ಮೇ ಬಿ ನಿನ್ನ ಆ ಕೋತಿ ಮುಖದ ಫ್ರೆಂಡ್ ಚೆರ್ರಿ ಬಗ್ಗೆನೇ ಇರಬೇಕು ಎಂದವನತ್ತ ನೋಡಿದರೆ ಟೀ ಶರ್ಟ್ ಶಾರ್ಟ್ಸ್ ಹಾಕಿಕೊಂಡು ಗೋಡೆಗೆ ಒರಗಿ ನಿಂತು ಅವಳತ್ತಲೇ ದೃಷ್ಟಿ ನೆಟ್ಟಿದ್ದರೆ ಅವನ ಬಗ್ಗೆಯಲ್ಲ, ಏನೋ ಯೋಚನೆ ಮಾಡ್ತಿದ್ದೆ ಬಿಡು ಎಂದು ಅಲ್ಲೊಂದು ಇಲ್ಲೊಂದು ಕಾಣುತ್ತಿರುವ ನಕ್ಷತ್ರವನ್ನ ನೋಡುತ್ತಾ ಹೇಳಿದಳು. ವೈಫಿ, ನಾನೊಂದು ವಿಷಯ ಕೇಳಲಾ, ನಿಜ ಹೇಳ್ತೀಯಾ ಎಂದವನತ್ತ ತಿರುಗಿ ಹೇಳು ಎನ್ನುವಂತೆ ನಿಂತರೆ, ನಿನ್ನ ಲೈಫಲ್ಲಿ ಯಾವುದು ಇಂಪಾರ್ಟೆಂಟ್? ಗಿರಿಧಾಮದ ಹೆಡ್ ಚೆಫ್ ಪೋಸ್ಟ್ ಅಥವಾ ಪ್ಯಾರಿಸ್ಸಲ್ಲಿರೋ ನಿನ್ನ ಕನಸಿನ ಇಟಾಲಿಯನ್ ರೆಸ್ಟೋರೆಂಟ್ ಎಂದು ಗಂಭೀರವಾಗಿ ಕೇಳಿದವನಿಂದ ಈ ಪ್ರಶ್ನೆಯನ್ನ ಅವಳು ಯಾವತ್ತೂ ಎದುರು ನೋಡಿರಲಿಲ್ಲ. ಒಮ್ಮೆ ಅವನ ನೇರ ಕಣ್ಣೋಟ ಎದುರಿಸಲಾಗದೆ ನೋಟ ತಪ್ಪಿಸಿ ಮೌನವಾಗಿ ನಿಂತಿದ್ದರೆ, ವೈಫಿ, ನೀನು ಆನ್ಸರ್ ಮಾಡಿಲ್ಲ ಎಂದವನ ಕಡೆ ನೋಡಿ, ಏನು ಆನ್ಸರ್ ಬೇಕು ನಿನಗೆ? ನನ್ನ ಜೀವನದಲ್ಲಿ ಗಿರಿಧಾಮ ಅದೆಷ್ಟು ಮುಖ್ಯವೋ ಆ ನನ್ನ ಕನಸಿನ ರೆಸ್ಟೋರೆಂಟ್ ಕೂಡ ನನಗೆ ತುಂಬ ಮುಖ್ಯವಾದದ್ದು. ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡೋಕೆ ನನ್ನಿಂದ ಆಗೋಲ್ಲ ಅಂತ ಅವನನ್ನೇ ದಿಟ್ಟಿಸುತ್ತಾ ಹೇಳಿದರೆ ಅವಳ ಉತ್ತರಕ್ಕೆ ನಸುನಗುತ್ತಾ, ಬಟ್ ನನಗೆ ನಿನ್ನ ಆನ್ಸರ್ ಗೊತ್ತಾಯ್ತು. ನಿನಗೆ ಗಿರಿಧಾಮಕ್ಕಿಂತ ನಿನ್ನ ಕನಸಿನ ರೆಸ್ಟೋರೆಂಟ್ ಮೇಲೆ ಪ್ರೀತಿ ಜಾಸ್ತಿ. ಅದಕ್ಕೆ ತಾನೇ ನಿನ್ನ ಹೆಡ್ ಚೆಫ್ ಕರ್ತವ್ಯ ಮರೆತು ನೀನು ಚೆರ್ರಿ ಅಂತ ಮುಂದೇನು ಹೇಳುವ ಮೊದಲೇ, ಎನಫ್ ಜೀವ, ಆಗಲೇ ಅದರ ಬಗ್ಗೆ ಮಾತಾಡಿ ಮುಗಿದಿದೆ. ಪ್ಲೀಸ್ ಪುನಃ ಆ ವಿಷಯದ ಬಗ್ಗೆ ಮಾತಾಡೋಕೆ ಅಥವಾ ಜಗಳ ಆಡೋಕೆ ನನಗಿಷ್ಟವಿಲ್ಲ ಎಂದು ಬಾಲ್ಕನಿಯಿಂದ ಒಳಗಡೆ ಹೋದವಳು ತಿರುಗಿ ಅವನೆದುರು ಬಂದು ನಿಂತು, ಕ್ಲಿಯರ್ ಆದ ಆನ್ಸರ್ ಬೇಕಿದ್ರೆ ಕ್ವಶನ್ ಕೂಡ ಕ್ಲಿಯರ್ ಆಗೇ ಕೇಳಬೇಕು ಮಿಸ್ಟರ್ ಜೀವ. ನಿನಗೆ ನಾನು ಮುಖ್ಯನಾ ಇಲ್ಲ ಆ ಚೆರ್ರಿನಾ ಅಂತ ಡೈರೆಕ್ಟಾಗಿ ಕೇಳೋದು ಬಿಟ್ಟು ಗಿರಿಧಾಮ ಅಥವಾ ನಿನ್ನ ಕನಸ ಅಂತಿದ್ದೀಯಲ್ಲ. ಓಕೆ, ನನ್ನ ಆನ್ಸರ್ ಏನು ಗೊತ್ತಾ? ನನ್ನ ಜೀವನದಲ್ಲಿ ನನಗೆ ತುಂಬ ಮುಖ್ಯವಾದದ್ದು ಗಿರಿಧಾಮ. ಯಾಕಂದರೆ ನನ್ನ ಜೀವನದಲ್ಲಿ ಬಹು ಮುಖ್ಯ ಸಂಬಂಧಗಳ ಜೊತೆ ನನಗೊಂದು ಸುಂದರವಾದ ಬದುಕು ಕೊಟ್ಟಿದ್ದು ಗಿರಿಧಾಮ. ಹಾಗಾಗಿ ಗಿರಿಧಾಮ ಅಥವಾ ನನ್ನ ಕನಸು ಅಲ್ಲಲ್ಲ ಜೀವ ಅಥವಾ ಚರಣ್ ಅಂತ ಬಂದರೆ ನನ್ನ ಮೊದಲ ಆಯ್ಕೆ ಯಾವತ್ತಿದ್ರೂ ಅಂತ ರಾಗ ಎಳೆಯುತ್ತಿದ್ದವಳ ಮಾತಿಗೆ ಅವನ ಗುಂಡಿಗೆ ಜೋರಾಗಿ ಬಡಿದುಕೊಳ್ಳುತ್ತಿದ್ದರೆ ಅವಳು ಕೈಕಟ್ಟಿಕೊಂಡು ಅವನನ್ನೇ ದಿಟ್ಟಿಸುತ್ತಿದ್ದಾಳೆ. ಲೇಯ್, ನನ್ನನ್ನು ಏನು ನೋಡ್ತಾ ಇದ್ದೀಯಾ? ಅದೇನು ಹೇಳ್ತಾ ಇದ್ದೀಯಲ್ಲ ಕಂಪ್ಲೀಟ್ ಮಾಡು ಅಂತ ಅವಳ ಕಣ್ಣೋಟ ಎದುರಿಸಲಾರದೆ ಎತ್ತಲ ನೋಡಿ ಹೇಳಿದರೆ ಅವನತ್ತ ಹೆಜ್ಜೆ ಹಾಕುತ್ತಾ ತೀರ ಸನಿಹ ಹೋದವಳು ಎತ್ತಲೋ ನೋಡುತ್ತಾ ನಿಂತವನ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡು, ನನ್ನ ಮೊದಲ ಆಯ್ಕೆ ಯಾವತ್ತಿದ್ರೂ ನನ್ನ ಅರ್ಥ ಮಾಡಿಕೊಳ್ಳೋ, ಇತ್ತೀಚೆಗೆ ನನ್ನನ್ನು ಪೆದ್ದು ಪೆದ್ದಾಗಿ ಪ್ರೀತಿಸೋ ಈ ಹ್ಯಾಂಡ್ಸಮ್ ನನ್ನ ಗಂಡ ಎಂದವಳ ಮಾತಿಗೆ ಆದ ಖುಷಿಯಲ್ಲಿ ನಿಟ್ಟುಸಿರು ಹೊರ ಚೆಲ್ಲಿದರೆ ಅವನನ್ನು ಇಂಚಿಂಚಾಗಿ ಗಮನಿಸುತ್ತಿದ್ದವಳು ನಸುನಕ್ಕು ಅವನ ಕೆನ್ನೆಗೆ ತುಟಿಯೂರಿದರೆ ಕ್ಷಣದಲ್ಲಿ ಅವಳನ್ನು ಗೋಡೆಗೆ ಆನಿಸಿ ಅವಳೆದುರು ನಿಂತವನು, ಈ ಗಂಡನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ರು I need time ಅನ್ನೋದು ಯಾಕೆ?
ಎಂದವನ ಮಾತಿಗೆ ತಲೆ ತಗ್ಗಿಸಿದಳು. ಅವಳ ಮೊಗವನ್ನು ಎತ್ತಿ, ಲೀವ್. ನೀನು ಟೈಮ್ ಕೇಳ್ತಿದ್ದೀಯ ಅಂದರೆ ಏನೋ ಮುಖ್ಯವಾದ ರೀಸನ್ ಇರಬೇಕು. ಆ ಟಾಪಿಕ್ ಬಿಡು. ಈಗ ನಾನು ಕೇಳಿರೋ ಪ್ರಶ್ನೆ ಬಗ್ಗೆ ಹೇಳಬೇಕಂದ್ರೆ, ನನಗೆ ನಿನ್ನ ಮತ್ತು ಆ ಕೋತಿ ಮುಖದವನ ಫ್ರೆಂಡ್ಶಿಪ್ ಮೇಲೆ ಯಾವ ಅನುಮಾನವೂ ಇಲ್ಲ. ಆದರೂ ಆ ಕೋತಿ ಮುಖದವನು ಎನ್ನುತ್ತಿದ್ದವನ ತುಟಿಗೆ ಪುಟ್ಟದಾಗಿ ಬಾರಿಸಿ, ಅವನಿಗೆ ಒಂದು ಹೆಸರಿದೆ, ಚರಣ್ ಅಂತ ಎಂದವಳ ಕೈಗೆ ತನ್ನ ಕೈ ಬೆಸೆದು, ಕೋತಿ, ಅದೇ ನಿನ್ನ ಫ್ರೆಂಡ್ ಚರಣ್ ಮೇಲೆ ನನಗೆ ಚಿಕ್ಕ ಡೌಟ್ ಇದೆ. He is in love with you ಅಂತ ನಿನ್ನೆದುರು ಏನಿಲ್ಲ ಅಂತ ಹೇಳಿರಬಹುದು. But he have feelings on you. ಎಂದವನಿಂದ ದೂರ ಸರಿದು, ಹಾಗೇನೂ ಇಲ್ಲ. ನಮ್ಮ ಕಲೀಗ್ ಸ್ಟಾಫ್ ಕೂಡ ಹೀಗೆ ಹೇಳಿದ್ರು. ಅದಕ್ಕೆ ಮೊನ್ನೆ ಬಂದಾಗ ನಾನೇ ನೇರವಾಗಿ ಕೇಳಿದಾಗ ನಾನು ಅವನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ದ. ಚೆರ್ರಿ ನನ್ನ ಬಳಿ ಯಾವತ್ತೂ ಸುಳ್ಳು ಹೇಳೋಲ್ಲ ಅಂತ ಗೆಳೆಯನ ಬಗ್ಗೆ ಹೇಳಿದಾಗ ಕಣ್ತೇಲಿಸಿ, ಇದೊಂದು ಗುಗ್ಗು. ಅವನು ಫ್ರೆಂಡ್ ಅಂತ ಹೇಳ್ದ, ಇವಳು ನಂಬಿದ್ಲು. ಅಲ್ಲ, ಮದುವೆ ಮೊದಲು ನೋಡಿದ್ದ ಅಂಜಲಿ ಇವಳೇನಾ? ಆಗೆಲ್ಲ ಅದೆಷ್ಟು ಮೆಚೂರ್ ಆಗಿದ್ದ, ಈಗ ಚಿಕ್ಕ ಮಕ್ಕಳ ಹಾಗೆ ಆಡ್ತಾಳೆ. ನನ್ನ ಫೀಲಿಂಗ್ಸನ್ನೇ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಅವಳಿಗೆ ಗುದ್ದುವಂತೆ ಕೈ ಮುಂದೆ ಮಾಡಿದವನು ಅವಳು ತನ್ನತ್ತ ನೋಡಿದ ಕೂಡಲೇ ನಗುವ ಮುಖವಾಡ ಧರಿಸಿ, ನಿನಗೂ ಆ ನಿನ್ನ ಕೋತಿ ಚರಣ್ ಇಬ್ಬರಿಗೂ ದೊಡ್ಡ ನಮಸ್ಕಾರ. ಈಗ ಊಟಕ್ಕೆ ಹೋಗೋಣ್ವಾ? ನಿಜಕ್ಕೂ ಇವತ್ತು ವರ್ಕ್ ಜೊತೆ ನಿನ್ನಿಂದ ಆದ ಅವಾಂತರದಿಂದ
3-4 ಗಂಟೆ ನನ್ನ ತಲೆ ಕೆಟ್ಟೋಗಿತ್ತು. ಈಗಲೂ ತಲೆ ನೋಯ್ತಿದೆ. ಊಟ ಮಾಡಿ ಒಳ್ಳೆ ನಿದ್ದೆ ಮಾಡಬೇಕು ಎನ್ನುತ್ತಾ ಅಲ್ಲಿಂದ ಕೆಳಗಡೆ ಹೊರಟರೆ ಅಂಜಲಿ ಅವನನ್ನು ಕರೆಯುವುದಕ್ಕೂ ಅವನ ಫೋನ್ ರಿಂಗಣಿಸುವುದಕ್ಕೂ ಸರಿಯಾಗಿತ್ತು. ಕರೆ ಸ್ವೀಕರಿಸಿ, ಹಾಯ್ ತಾತ, ತುಂಬ ದಿನಗಳು ಆದಮೇಲೆ ಈ ಮೊಮ್ಮಗನ್ನ ನೆನಪಿಸಿಕೊಂಡಿದ್ದೀರಾ? ಅಲ್ಲ, ಮನೆಯಲ್ಲಿ ಕೂತು ಬೋರ್ ಆದರೆ ರೆಸಾರ್ಟ್ ಕಡೆಗೆ ವಾರಕ್ಕೊಮ್ಮೆ ಹೋಗ್ತಿರು ಅಂದಿದ್ದೆ. ಆದರೆ ತಾವು ರೆಸಾರ್ಟ್ ತುಂಬ ಲೇಡೀಸ್ ಸ್ಟಾಫ್ ಹಾಕ್ಸಿ ಪೂರ್ತಿ ವಾರ ಕಣ್ಣು ತಂಪು ಮಾಡಿಕೊಂಡು ಅಲ್ಲೇ ಇರ್ತೀರಂತೆ ಅಂತ ನಗುತ್ತಾ ತಾತ ದಿನಕರ್ ಕಾಲೆಳೆದರೆ ಅತ್ತಲಿಂದ ಬಂದ ತಾತನ ಗಂಭೀರವಾದ ಧ್ವನಿಗೆ ಸುಮ್ಮನಾಗಿ ಅವರ ಮಾತಿಗೆ ಕಿವಿಯಾದವನ ಕೈ ಕೋಪದಲ್ಲಿ ಮುಷ್ಟಿಕಟ್ಟಿತ್ತು. ಅವಳಿಗೆ ಪ್ರಜ್ಞೆ ಬರಲಿ, ಇಲ್ಲ ಅಲ್ಲೇ ಸತ್ತು ಹೋಗಲಿ, ನನಗ್ಯಾಕೆ ಕಾಲ್ ಮಾಡಿದ್ರಿ? ಅವಳು ನಿಮಗೆ ಮೊಮ್ಮಗಳು ಆಗಿರ್ಬೋದು, ಆದರೆ ನನಗೇನೂ ಅಲ್ಲ ಅಂತ ಹಲ್ಲು ಕಚ್ಚಿ ನುಡಿದನು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ.